ಸರ್ ನಮಸ್ಕಾರ, ನನ್ನ ಹೆಸರು ಜಯರಾಮ್ ಅಂತ. ನಮ್ಮದು ಮರಲಮೇಡು, ದುಗ್ಗಸಂದ್ರ ಹೋಬಳಿ, ಮುಳಬಾಗಿಲು ತಾಲೂಕು. ಮೂರು ಎಕರೆ ಹಿಪ್ಪನೇರಳೆ ತೋಟ ಮಾಡ್ಕೊಂಡಿದ್ದೀನಿ. ನೆರೆಗಿಂದನೂ ಡಿಪಾರ್ಟ್ಮೆಂಟಿಂದನೂ ನನಗೆ ಸಹಾಯಧನ ಕೊಟ್ಟಿದ್ದಾರೆ. ಮತ್ತು ಸಿ ಎಸ್ ಆರ್ ಮ ಇದು ಹುಳು ಮೇಯಿಸ್ಕೊಳ್ತೀನಿ. ಹನಿ ನೀರಾವರಿಗೇನು ಡಿಪಾರ್ಟ್ಮೆಂಟಿಂದ ಎಂಬತ್ತೇಳು ಸಾವಿರ ರೂಪಾಯಿ ನನಗೆ ಸಹಾಯಧನ ಸಿಕ್ಕಿದೆ. ಮತ್ತು ಮತ್ತು ನಾನು ಸಿ ಎಸ್ ಆರ್ ಬಿಟ್ಟು ಇನ್ನು ಇದು ಸಿ ಬಿಗಳು ನಾನು ಮೇಯಿಸಲ್ಲ. ಡಿಪಾರ್ಟ್ಮೆಂಟಿಂದ ನನಗೆ ಸ್ಪ್ರಿಂಕ್ಲರ್ ಕೊಟ್ಟಿದ್ದಾರೆ. ಸ್ಪ್ರಿಂಕ್ಲರು ಮತ್ತು ಮನೆ ತೊಳೆಯೋದು, ಶಾಪ್ ಕಟ್ರು, ವೀಲ್ಡ್ ಕೊಟ್ಟಿದ್ದಾರೆ, ಸೋಲಾರ್ ಕೊಟ್ಟಿದ್ದಾರೆ. ನನಗೆಲ್ಲ ಸೌಕರ್ಯಗಳು ಡಿಪಾರ್ಟ್ಮೆಂಟಿಂದ ಸಿಕ್ಕಿದೆ. ಹ್ಞೂ ಮತ್ತು ಹುಳು ಸಾಕಣೆ ಮಾಡೋದಕ್ಕೆ ಮನೆ ನಿರ್ಮಾಣ ಸುಮಾರು ಮೂರು ಲಕ್ಷ ಚಿಲ್ಲರೆ ನನಗೆ ಸಹಾಯಧನ ಸಿಕ್ತು ಸ ಇದು ರೇಷ್ಮೆಯಿಂದ. ತಿಂಗಳಿಗೆ ನಾನು ನೂರೈವತ್ತರಿಂದ ಇನ್ನೂರು ಮಟ್ಟ ಹುಳು ಮೇಯಿಸ್ತೇನೆ. ಮಾರ್ಕೆಟಲ್ಲೂ ಸುಮಾರು ನಂದು ಒಳ್ಳೆ ಬೆಳೆ ಹೋಗುತ್ತೆ, ಹೈಯೆಸ್ಟ್ ರೇಟು ತೊಂಬತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ಸಿಗುತ್ತೆ ನನಗೆ. ಅಲ್ಲಿನೂ ನನಗೆ ಪ್ರಶಸ್ತಿಯನ್ನು ಕೊಟ್ಟು ಡೈರೆಕ್ಟ್ರು ಕೊಟ್ಟಿದ್ದಾರೆ. ಒಳ್ಳೆ ಚೆನ್ನಾಗಿ ನಾನು ಮಾಡ್ತೀನಿ. ಮತ್ತು ಮನೆಯೂ ಅಷ್ಟೇ ನೀಟಾಗಿ ಕ್ಲೀನಾಗಿ ತೊಳ್ಕೊಂಡು ಇದೆಲ್ಲ ಮಾಡ್ತೀನಿ. ನನಗೇನಾನ ಹೆಚ್ಚು ಕಮ್ಮಿ ಆದರೆ ಆ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ತಕ್ಷಣ ಬಂದು ಸ್ಪಂದಿಸಿ ನನಗೆ ಮಾಹಿತಿ ತಿಳಿಸ್ತಾರೆ. ಏನನ್ನ ಹೆಚ್ಚು ಕಮ್ಮಿ ಆದರೆ ಹುಳ ಆಗಲಿ ಯಾವುದೇ ಆಗಲಿ ಬಂದು ಈ ಥರ ಇಲ್ಲಪ್ಪ ಈ ಥರ ನೋಡು ಅಂತ ಸ್ಪಂದಿಸ್ತಾರೆ. ಆರಾಮಾಗಿ ನೆಮ್ಮದಿ ಜೀವನ. ಈ ಬೇರೆದೆಲ್ಲ ಮಾಡೋ ಬದಲು ಆರಾಮಾಗಿ ಮಾಡಿಕೊಂಡು ನನ್ನ ಮಕ್ಕಳು ನಾವು ಎಲ್ಲನೂ ನೆಮ್ಮದಿ ಆಗಿದ್ದೀವಿ. ಮತ್ತು ಈ ನಮ್ಮ ಈ ಸಹಾಯ ನಿರ್ದೇಶಕರು ಅವರು ಸಹ ಏನನ್ನ ಇದಾದರೆ ಇದು ಮಾಡಿದ್ರೆ ಏನನ್ನ ಕೀಟನಾಶಕಗಳಾಗಲಿ ಏನನ್ನ ಆಗಲಿ ಮಾಹಿತಿ ತಿಳಿಸ್ತಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಅದಕ್ಕೆ ನಾವು ರೈತರು ಬೇಜಾರು ಮಾಡ್ಕೋಬಾರ್ದು. ಯಾವಾಗಲೂ ಒಂದೇ ಸಲ ಇರಲ್ಲ, ಅವರು ಏನು ಮಾಡೋಕ್ಕಾಗಲ್ಲ. ಈ ಥರ ಮಾಡ್ಕೊಂಡು ಹೋದರೆ ನಾವು ಆರಾಮಾಗಿ ಇದು ಇರ್ಬೋದು. ಏನೇನೋ ಮಾಡೋಕೆ ಹೋಗಿ ಏನೇನೋ ಮಾಡಿಕೊಂಡು ಸಾಲ ಪಾಲ ಮಾಡಿಕೊಂಡು ಆತ್ಮಹತ್ಯೆಗಳು ನಡೀತೆ, ಏನೂ ಇಲ್ಲ. ನಾನು ಫಸ್ಟ್ ಕ್ಲಾಸ್ ಆಗಿ ನೆಮ್ಮದಿಯಾಗಿ ನನ್ಗೆ ಗೊತ್ತಿದ್ದು ಮಾತ್ರ ಈಗಲೂ ಪ್ರೆಸೆಂಟ್ ಆಗಿದೆ ನೋಡಿ ಬೆಳೆ, ಸೂಪರ್ ಬೆಳೆ. ನಾನು ತಿಂಗಳು ತಿಂಗಳು ಮಾಡ್ಕೊಳ್ತೀನಿ, ಆರಾಮಾಗಿದ್ದೀನಿ. ರೈತರು ಇದೆಲ್ಲ ಸ್ಪಂದಿಸ್ಕೊಂಡು ನೋ ನೋಡಿಕೊಂಡು ಆರಾಮಾಗಿ ಮಕ್ಕಳು ನೋಡಿಕೊಂಡು ಒಳ್ಳೆ ಇದು ಮಾಡಿಕೊಂಡು ಆರಾಮಾಗಿರ್ಬೋದು. ಮತ್ತು ಇನ್ನು ಯಾವುದಕ್ಕೂ ಇನ್ನು ಬೇರೆದಕ್ಕೆ ಹೋಗೋಣ ಅಂದ್ಕೊಂಡಿದ್ದು ನನಗೆ ಇಷ್ಟ ಆಗಲಿಲ್ಲ. ನನಗೆ ಇದೇ ಸಾಕು, ನನಗಿದೆ ಒಂಥರ ಅಧಿಕಾರ ಗೌರ್ಮೆಂಟ್ ಉದ್ಯೋಗ ಅಂತಾರೆ, ಇದೊಂಥರ ಉದ್ಯೋಗ ಥರನೇ ಇದು, ಇದು ಅಫಿಷಿಯಲ್ ಥರನೇ ಇದು. ಯಾರು ಜವಾಬ್ದಾರಿ ಇರಲ್ಲ, ಆರಾಮಾಗಿ ಮಾಡಿಕೊಂಡು ಇದು ಹೋಗ್ಬೋದು. ಮತ್ತು ನನಗೆ ಶಾಖೆ ಹುಳುನೂ ಅಷ್ಟೇ, ನಾನು ಬೇರೆ ಕಡೆ ಎಲ್ಲೂ ಹೋಗಲ್ಲ. ನಾರಾಯಣ ಸಾಮಾನ್ದು ಶಾಖೆ ಸೆಂಟರ್ ರೆಟ್ನಲ್ಲಿ ನಾರಾಯಣ ಸಾಮಾನ್ದು ಅವರು Kolar ರೇಷ್ಮೆ ಮಾಜಿ ಅಧ್ಯಕ್ಷರವರು ಚೆನ್ನಾಗಿ ಕೊಡ್ತಾರೆ, ಹುಳು ಚೆನ್ನಾಗಿ ಕೊಡ್ತಾರೆ. ಮತ್ತು ಅವರು ಸಹ ಇದು ಏನನ್ನ ಹೆಚ್ಚು ಕಮ್ಮಿ ಇದ್ರೆ ಬರ್ತಾರೆ. ಈ ಥರ ಮಾಡಿಕೊಂಡು ನಾನು ಸುಮಾರು ಹತ್ತು ಹತ್ತು ವರ್ಷ ಹತ್ತು ಹದಿನೈದು ವರ್ಷಗಳಿಂದ ನಾನು ಇದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಸಹ ರೈತರು ನೋಡಿ ನೋಡಿ ಆರಾಮಾಗಿ ಮಾಡಿಕೊಂಡು ಎಲ್ಲರೂ ನೆಮ್ಮದಿಯಾಗಿರಿ. ಸುಮ್ಮನೆ ಏನೇನೋ ಮಾಡೋಕೆ ಹೋಗಿ ಅದು ಇದು ಮಾಡಿಕೊಂಡು ಕೈ ಸುಟ್ಕೊಳ್ಳೋದು ಬೇಡ. ಇಷ್ಟು ಹೇಳ್ತಾ ನಾನು ರೇಷ್ಮೆ ಅಧಿಕಾರಿಗಳಿಗೆ ವಂದನೆಗಳನ್ನು ಅರ್ಪಿಸ್ತೀನಿ ಸರ್.